ಎಲ್ಲರಿಗೂ ಕೂಡ ತಾಲೂಕು ಆಡಳಿತ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮ ಕುರಿತು ಸವಿವರವಾಗಿ ಉಪನ್ಯಾಸ ನೀಡಲು ಬಂದಂತಹ, ಯಾಕಂದ್ರೆ ಕನ್ನಡದ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಹೇಳಲು ಉಪನ್ಯಾಸಕರು ಆಗಮಿಸಿದರೆ ಶ್ರೀ ಬಸವರಾಜ್ ಜಿ ಅರ್ಕೇರ ಬಿರಾದರ್, ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರು ಯಡ್ರಾಮಿ, ಇವರಿಗೆ ಕೂಡ ತಾಲೂಕು ಆಡಳಿತ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ಪುನಃ ಸರ್ವರಿಗೂ ತಾಲೂಕು ಆಡಳಿತದ ವತಿಯಿಂದ ಸ್ವಾಗತ ಸುಸ್ವಾಗತ ಕೋರುತ್ತಾ ನಾನು ಸ್ವಾಗತ ಘೋಷಣೆ ಮುಗಿಸ್ತೇನೆ. ಹಾಗೆ ಇನ್ನೊಂದು ಕ್ಷಮಿಸಬೇಕು, ಈ ಒಂದು ಕಾರ್ಯಕ್ರಮ ಕುರಿತು ನಿರೂಪಣೆ ಮಾಡ್ತಕ್ಕಂಥ ವಿಶ್ವನಾಥ್ ಗೌಡರಿಗೂ ತಾಲೂಕು ಆಡಳಿತ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಓಕೆ, ನಾನು ಇಷ್ಟು ಹೇಳಿ ನನ್ನ ಸ್ವಾಗತ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೂ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತ ಕೋರುತ್ತೇನೆ. ಡೊಳ್ಳಿನವರು ಹೋಗ್ಬಾರ್ದು, ನೀವು ಊಟ ಇದೆ. ಡೊಳ್ಳ ಡೊಳ್ಳಿನವರು ವೇಟ್ ಮಾಡಿ.
ಘೋಷಣೆಯನ್ನ ಮಾಡಿದ ತಹಶೀಲ್ದಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ.
ಸುಮಾರು ನಾನು ಗುಲ್ಬರ್ಗ, ಸೇಡಂ, ಚಿಂಚೋಳಿ, ಜೇವರ್ಗಿ ಎಲ್ಲ ಕಡೆ ನಾನು ಕೂಡ ಇ ಅಂತ ಸೇವೆ ಸಲ್ಲಿಸಿದ್ದೀನಿ. ಆದರೆ ಯಡ್ರಾಮಿಯಲ್ಲಿ ಇವತ್ತ ಇಡೀ ಒಂದು ಹೆಜ್ಜೆ ಹೆಜ್ಜೆಗೆ ಧ್ವಜ, ಹೆಜ್ಜೆ ಹೆಜ್ಜೆಗೆ ಕನ್ನಡದ ಸಂಘಟನೆ, ಇಂಥ ಒಂದು ನಾಡು, ಇಂಥ ಸಂಘಟನೆ ಅಂತಕ್ಕಂಥದ್ದು ಇಲ್ಲೇ ಅಂತಕ್ಕಂಥದ್ದು ನಾವು ಇವತ್ತು ಘಂಟಾಘೋಷವಾಗಿ ಹೇಳ್ಬೋದು. ಎಷ್ಟು ಧ್ವಜಗಳು, ಎಷ್ಟು ಸಂಘಟನೆಗಳು, ಎಷ್ಟು ಪ್ರೇಮ ಅಂತಕ್ಕಂಥದ್ದನ್ನ ಇವತ್ತ ನಾವು ಘಂಟಾಘೋಷವಾಗಿ ಇವತ್ತ ಯಡ್ರಾಮಿಯಲ್ಲಿ ಇವತ್ತ ನಾವು ನೋಡಬಹುದು. ಅದಕ್ಕೆ ಹೇಳ್ತಾರೆ, ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು ಅಂತ ಹೇಳ್ತಾರೆ. ಆದ್ರೆ ನಾನು ಹೇಳ್ತೀನಿ, ಹುಟ್ಟಿದ್ರೆ ಯಡ್ರಾಮಿ ತಾಲೂಕಿನಲ್ಲಿ ಹುಟ್ಟಬೇಕು ಅಂತಕ್ಕಂಥ ಮಾತನ್ನ ನಾವು ಇವತ್ತು ಹೇಳ್ಬೋದು.
ಕನ್ನಡ ಅಂತಕ್ಕಂಥ ಕಂಪು, ಕನ್ನಡ ಅಂತಕ್ಕಂಥ ಒಂದು ಶಕ್ತಿ ಇವತ್ತ ನಮ್ಮ ಯಡ್ರಾಮಿಯಲ್ಲಿ ಇದೆ. ಇವತ್ತು ಆತ್ಮೀಯ ಮಿತ್ರರೇ, ಈಗಾಗಲೇ ನಮ್ಮ ತಹಸೀಲ್ದಾರ್ ಸರ್ ಅವರು, ನಮ್ಮ ಪಿ ಎಸ್ ಐ ಸರ್ ಅವರು ಹೇಳಿದ್ರು, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮ್ಮ ಸ್ವತಂತ್ರ ಆದ್ಮೇಲೆ ನಮ್ಮ ದೇಶ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅಧ್ಯಕ್ಷತೆಯಲ್ಲಿ ಸಂವಿಧಾನ ಆಯಿತು. ಆದ್ಮೇಲೆ ಭಾಷೆಗಳ ಆಧಾರದ ಮೇಲೆ ನಮ್ಮ ರಾಜ್ಯಗಳ ವಿಂಗಡಣೆ ಆಯಿತು. ವಿಂಗಡಣೆ ಆದಾಗ ನಮ್ಮ ಕರ್ನಾಟಕ ಹೈದರಾಬಾದ್ ಕರ್ನಾಟಕದಲ್ಲಿ ಇದು ಹೈದರಾಬಾದಲ್ಲಿ ಉಳಿದಿತ್ತು. ಈ ಕಡೆ ಬೆಳಗಾವಿ, ಬಿಜಾಪುರ, ಮುಂಬೈ ಪ್ರಾಂತದಲ್ಲಿ ಉಳಿದಿತ್ತು. ಈ ಕಡೆ ಬಳ್ಳಾರಿ, ಕೋಲಾರ, ಮದ್ರಾಸ್ ಪ್ರಾಂತದಲ್ಲಿ ಉಳಿದಿತ್ತು. ಆಮೇಲೆ ಮೈಸೂರು ಒಂದು ಭಾಗವಿತ್ತು. ಇವೆಲ್ಲವನ್ನ ಒಟ್ಟುಗೂಡಿಸಿ ನಮ್ಮ ಒಂದು ಕರ್ನಾಟಕವನ್ನ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ಏಕೀಕರಣ ಮಾಡಿ ಅವತ್ತು ಘೋಷಣೆಯನ್ನು ಮಾಡಲಾಯಿತು. ಆತ್ಮೀಯರೇ, ಅದಾದ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ತಾವು ಎಲ್ಲ ನೋಡಬಹುದು, ಭಾರತ ದೇಶದಲ್ಲಿ ವಿಶೇಷತೆಯಲ್ಲಿ ವಿಶೇಷತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ. ಇವತ್ತು ನೋಡಬಹುದು ಪ್ರತಿಯೊಂದು ಇದರಲ್ಲಿ ನಾವು ಕರ್ನಾಟಕ ಇವತ್ತು ಯಾವುದರಲ್ಲಿ ಹಿಂದಿಲ್ಲ. ಅನೇಕ ಜನಪರ ಯೋಜನೆಗಳು, ಜನಪರ ಕಾರ್ಯಕ್ರಮಗಳು, ಇಲ್ಲಿ ಕ್ರೀಡಾ ನೋಡಬಹುದು, ತಾವೇ ನೋಡಬಹುದು. ನಮ್ಮ ಯಡ್ರಾಮಿ, ನಮ್ಮ ಜೇವರ್ಗಿಯ ಒಂದು ಮಗು ನಮ್ಮ ಕ್ರಿಕೆಟ್ನಲ್ಲಿ ಕೂಡ ಈಗ ಹೆಸರುವಾಸಿಯಾಗಿದ್ದಾರೆ. ಸೊ ಇಂಥ ಒಂದು ಕರ್ನಾಟಕದಲ್ಲಿ ನಮ್ಮ ನಮ್ಮ ರಾಜ್ಯ ಇವತ್ತು ಭಾರತದಲ್ಲಿ ಕೂಡ ಮುಂದಿದೆ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇವತ್ತ ಕರ್ನಾಟಕದಲ್ಲಿ ನಮ್ಮ ಕನ್ನಡ, ನಮ್ಮ ಪಿ ಎಸ್ ಐ ಸರ್ ಅಂದ್ರು ನಾನು ಕನ್ನಡದಲ್ಲೇ ಸೈನ್ ಮಾಡ್ತೀನಿ ಅಂತ, ಕನ್ನಡದಲ್ಲೇ ಸೈನ್ ಮಾಡ್ತೀನಿ ಅಂತಕ್ಕಂಥ ಹೇಳಿದ್ರು. ಕವಿರಾಜ ಮಾರ್ಗ ಶ್ರೀ ವಿಜಯ ಬರ್ತಿರ್ತಕ್ಕಂಥ ಮಲಖೇಡದಲ್ಲಿ ಅದು ಕನ್ನಡದಲ್ಲಿದೆ, ಅಪ್ಪಟ ಕನ್ನಡದಲ್ಲಿದೆ. ಅಂದ್ರೆ ಇದರ ಇತಿಹಾಸ ಅಷ್ಟು ಇಷ್ಟು ಸಣ್ಣದಿಲ್ಲ. ಅಂತ ಇತಿಹಾಸದಲ್ಲಿ ನಾವು ಇವತ್ತು ನೋಡಿದಾಗ ಆ ಒಂದು ಹುರುಪು, ಅದೊಂದು ಶಕ್ತಿ ನಾನು ಯಾವ ತಾಲೂಕಿನಲ್ಲಿ ನೋಡಿಲ್ಲ. ಆದರೆ ನಮ್ಮ ಯಡ್ರಾಮಿಯಲ್ಲಿ ಇವತ್ತ ಮೆರವಣಿಗೆಯಲ್ಲಿ ನೋಡಿದ ನಾನು ಇಷ್ಟು ಶಕ್ತಿ, ಇಷ್ಟು ಒಂದು ಶಕ್ತಿ ಆಗಾದಿದೆ ಅಂತಂದ್ರೆ ಯಡ್ರಾಮಿಯ ತಾಲೂಕಿನ ನಮ್ಮ ಜನತೆ ಪುಣ್ಯ ಮಾಡಿರಬಹುದು ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ಆತ್ಮೀಯರೇ, ಇವತ್ತ ಕರ್ನಾಟಕ ಏಕೀಕರಣ ಆದ್ಮೇಲೆ ಅನೇಕ ಒಂದು ಯೋಜನೆಗಳು ಈಗಾಗಲೇ ನೋಡಿರ್ಬೋದು ಮಕ್ಕಳಿಗೋಸ್ಕರ. ಇವತ್ತ ಅನೇಕ ಮುದ್ದು ಮಕ್ಕಳು, ನೀವೆಲ್ಲರೂ ಕೇವಲ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಕ್ಕೆ ಸೀಮಿತ ಆಗಬಾರ್ದು. ನೀವೆಲ್ಲ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಕ್ಕಳು ಈಗ ನಮ್ಮ ಸರ್ಕಾರದಲ್ಲಿಂದ ನಿಮಗೆಲ್ಲ ವ್ಯವಸ್ಥೆಯನ್ನು ಕೊಡ್ತಾ ಇದೆ, ಬಟ್ಟೆ ಕೊಡ್ತಾ ಇದೆ, ಸಮವಸ್ತ್ರ, ಹಾಲು, ಬಿಸಿ ಊಟ, ಬಾಳೆಹಣ್ಣು, ತತ್ತಿ. ಯಾಕೆ ಅಂದ್ರೆ ಮಾಲ್ ನ್ಯೂಟ್ರಿಷನ್ ಹೋಗ್ಬೇಕು, ಮಕ್ಕಳು ಚೆನ್ನಾಗಿ ಓದ್ಬೇಕಂತ ಹೇಳ್ತಾ ಇದ್ದಾರೆ. ತಾವೆಲ್ಲ I A S, I P S, I F S ಎಲ್ಲ ಕಡೆ ಹೋಗ್ಬೇಕು. ಎಲ್ಲೇ ಒಂದು ದೇಶದಾಗ ಹೋದ್ರು ಕೂಡ ಯಾರಾದ್ರೂ ನಿಮ್ಮನ್ನು ಕೇಳಿದ್ರೆ I am India, I am Kannadiga ಅಂತ ಹೇಳಿದ್ರು. ನಾನು ಕನ್ನಡಿಗ ಅಂತ ಮಾತನ್ನ ನೀವು ಹೇಳ್ಬೇಕು. ಆ ರೀತಿ ನೀವು ತಯಾರಾಗಬೇಕು.
ಅಂದಾಗ ಈ ಕನ್ನಡಕ್ಕೆ ಹೆಮ್ಮೆ ಅಂತಕ್ಕಂಥ ಮಾತನ್ನ ನಾವು ಇವತ್ತು ಹೇಳಕ್ಕೆ ಇಷ್ಟಪಡ್ತೀವಿ. ಈಗ ನಮ್ಮ ಜಿ ಪಿ ರಾಜರತ್ನಂ ಕುವೆಂಪುನವರು ನಮ್ಮ ಕನ್ನಡದ ಬಗ್ಗೆ ಎಷ್ಟು ಹೆಮ್ಮೆ ಹೇಳಿದ್ದಾರೆ ಅಂತ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಹೃದಯ ಶಿವ ಅಂತಕ್ಕಂಥ ಮಾತನ್ನ ಕುವೆಂಪು ಹೇಳ್ತಾರೆ. ನಮ್ಮ ಕರ್ನಾಟಕದ ಮಕ್ಕಳು, ಕರ್ನಾಟಕ ಜನ ಮಕ್ಕೊಂಡಿದ್ದಾರೆ, ಮಕ್ಕೊಂಡಿಲ್ಲ, ಎತ್ತರ ಇರ್ಬೇಕು, ಹೆಚ್ಚು ಓದ್ಬೇಕು, ಬಾರಿಸು ಕನ್ನಡ, ಕನ್ನಡಾಂಬೆ ಹೊಡಿ ನೀನ ಡಂಬೂರ, ಎಲ್ಲೆಲ್ಲಿ ನಮ್ ಜನ ಇದ್ದಾರೆ ಅವರನ್ನು ಎಬ್ಸು. ಇಷ್ಟು ಚೆನ್ನಾಗಿ ಮಾತನ್ನ ನಮ್ಮ ಕುವೆಂಪುರವರು ಹೇಳ್ತಾರೆ. ಎಷ್ಟು ಚೆನ್ನಾಗಿ ಮಾತಿದೆ ಹೇಳಿ ನೋಡೋದು. ಜಿ ಪಿ ರಾಜರತ್ನಂ ಒಂದ್ ಕಡೆ ಹೇಳ್ತಾರೆ, ಜಿ ಪಿ ರಾಜರತ್ನಂ ಕವಿ ಹೇಳ್ತಾನೆ, ಕನ್ನಡ ಪದಗಳಂದ್ರೆ ರತ್ನಾಂಗ ಪ್ರಾಣ, ಕನ್ನಡ ಪದಗಳಂದ್ರೆ ರತ್ನಾಂಗ ಪ್ರಾಣ, ಬುಂಡ್ಯಾನ ತಗೊಂಡು ಕುಡಿದು ಬಿಟ್ಟಂದ್ರೆ ತಕ್ಕೋ ಪದಗಳ ಬಾಣ. ಬುಂಡೆ ಅಂದ್ರೆ ಗೊತ್ತಾಯ್ತಲ್ಲ ಎಲ್ಲರಿಗೂ, ಸರ ಯಾವಾಗ ಗುಂಡೆ ಇತ್ತು, ಈಗೆಲ್ಲ ಬಾಟ್ಲಿ ಅದಾವ. ಕನ್ನಡ ಪದಗಳಂದ್ರೆ ರತ್ನಾಂಗ ಪ್ರಾಣ, ಬುಂಡಾನ ತಗೊಂಡು ಕುಡಿದು ಬಿಟ್ಟಂದ್ರೆ ತಕ್ಕೋ ಪದಗಳ ಬಾಣ ಅಂತ ಹೇಳ್ತಾನೆ. ಎಲ್ಲಿ ತನ ಹೇಳ್ತಾನೆ ನೋಡಿ, ಪ್ರೇಮ ಅವ್ರದ್ದು ಹೆಂಗಿದೆ, ಯಾರಾದ್ರೂ ನನಗ್ ಬಂದು ಹೆಂಡತಿಯನ್ನು ಬಿಟ್ಬಿಡು ಅಂದ್ರೆ ಬಿಟ್ಬಿಡ್ತೀನಿ, ಹೆಂಡ ಬಿಟ್ಬಿಡು ಅಂದ್ರೆ ಬಿಟ್ಬಿಡ್ತೀನಿ, ದಾರು ಬಿಡಂದ್ರೆ ಬಿಡ್ತೀನಿ, ಮನಿ ಬಿಡಂದ್ರೆ ಬಿಡ್ತೀನಿ, ಆದ್ರೆ ಕನ್ನಡ ಪದಗಳನ್ನು ಬಿಡು ಅಂತ ಹೇಳಿದ್ರೆ ಅವನಿಗೆ ಮಾಡ್ತೀನಿ ಖತ್ನ ಅಂತ ಹೇಳ್ತಾನೆ. ಎಂಥ ಮಾತದಲ್ಲಿ ಕನ್ನಡದ ಬಗ್ಗೆ. ಕೊನೆಗೆ ಹೇಳ್ತಾನೆ, ನರಕಕ್ಕೆ ಇಳಿಸಿ ನಾಲಿಗೆಯನ್ನು ಸೀಳಿಸಿ ನರಕಕ್ಕೆ ಹಾಕಿದ್ರು, ನನ್ನ ನಾಲಿಗೆಯನ್ನು ಸೀಳಿಸಿದ್ರು, ಬಾಯಿಯನ್ನು ಹೊಲದು ಹಾಕಿದ್ರೆ ಮೂಗಿನಿಂದ ನಾ ಮಾತಾಡ್ತೀನಿ, ನನ್ನ ಮಾತು ಕೇಳಂತ. This is the ಕನ್ನಡದ ಅಭಿಮಾನ, ಕನ್ನಡದ ಒಂದು ಗೆಲ್ಮೆ, ಕನ್ನಡದ ಒಂದು ಮಾತು, ಕನ್ನಡಕ್ಕಾಗಿ ಹೋರಾಡ್ತಕ್ಕಂಥ ಕನ್ನಡದ ಚಂದ ಅಂತ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಸೊ ಅಂತ ಕನ್ನಡದಲ್ಲಿ ಹುಟ್ಟತಕ್ಕಂಥ ನಾವೆಲ್ಲರೂ ಇವತ್ತ ಪುಣ್ಯರು ಅಂತ ಹೇಳ್ಬಹುದು. ನಮ್ಮ ಕನ್ನಡ ನಾಡು ಕರುನಾಡು ಅಂತ ನಾವು ಕರಿತೀವಿ. ನಮಗೆ ಯಾವುದೇ ಒಂದು ತೊಂದರೆ ಕೂಡ ಇಲ್ಲ ಇವತ್ತು. ಈ ಕಡೆ ಸಹ್ಯಾದ್ರಿ ಬೆಟ್ಟದ ನಮಗೆ ಆಶ್ರಯ ಇದೆ. ಈ ಕಡೆ ತುಫಾನ್ ಬಂತು ಮೊನ್ನೆ, ನಮ್ಮ ಯಡ್ರಾಮಿಗೆ ಬರಲೇ ಇಲ್ಲ, ಅದು ಅಲ್ಲೇ ಹೋಯ್ತು. ಸೊ ಅಂಥ ಜಾಗದಲ್ಲಿ, ಇಂಥ ಪವಿತ್ರ ಸ್ಥಳದಲ್ಲಿ ಅದಕ್ಕೆ ಹೇಳ್ತಾರೆ, ಹುಟ್ಟಿದರೆ ಭಾರತದಲ್ಲಿ ಹುಟ್ಟಬೇಕು, ಆದ್ರೆ ಅದರಲ್ಲಿ ಪುಣ್ಯ ಮಾಡಿರ್ಬೇಕಂತ ಹೇಳ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಘೋರ ತಪಸ್ ಮಾಡ್ಬೇಕಂತ ಹೇಳ್ತಾರೆ. ಆದ್ರೆ ನಾನು ಅಂತೀನಿ, ಘೋರ ಅಲ್ಲ, ಘೋರಕ್ಕಿಂತ ಘೋರ ತಪಸ್ ಮಾಡಿ ಮಾಡಿದ್ರೆ ಮಾತ್ರ ಕರ್ನಾಟಕದಲ್ಲಿ ಹುಟ್ಟುತ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಂಥ ಸುಂದರ ಕರ್ನಾಟಕ ರಾಜ್ಯೋತ್ಸವ ವಿಜೃಂಭಣೆಯಿಂದ ಮುದ್ದು ಮಕ್ಕಳು ಪೂರ್ತಿ ಸರ್ದಾರ್ ಶರಣಗೌಡ ಚೌಕ್ನಿಂದ ಇಲ್ಲಿವರೆಗೆ ಕಾಲ್ನಡಿಗೆಯಲ್ಲಿ ಕರ್ನಾಟಕದ ಧ್ವಜವನ್ನ ಜಗ ಜಗಮನಿಸುತ್ತಾ ಬಂದು ಎಲ್ಲರೂ ಒಂದು ಇಲ್ಲಿ ಬಂದು ತಾವು ಸೇರಿದಿರಿ. ಮುಂಜಾನೆಯಿಂದ ನೀವು ಸುಮಾರು ಏಳು ಗಂಟೆಗೆ ಬಂದಿರಬಹುದು. ಸೊ ತಾವೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಯಾಕಂದ್ರೆ ನಮ್ಮ ಉಪನ್ಯಾಸಕರು ಬಂದಿದ್ದಾರೆ, ಅವರು ಬಹಳ ಹೇಳ್ತಾರೆ, ಅದಕ್ಕೆ ನಾವು ಇನ್ನ ಜಾಸ್ತಿ ಹೇಳಿದ್ರೆ ಇನ್ನೂ ಒಂದು ತಾಸು ಹೇಳ್ಬೋದು, ಆದ್ರೂ ಕೂಡ ಅದನ್ನು ಬೇಡ, ಅವ್ರು ಹೇಳ್ತಾರೆ ಅಂತ ಹೇಳ್ತಾರೆ ಮಾತನ್ನು ಹೇಳ್ತಾ.